ಲೋಕಸಭೆಯ ಚುನಾವಣೆಯ ಪ್ರಯುಕ್ತವಾಗಿ ನಾಗನಹಳ್ಳಿ ಗ್ರಾಮದಲ್ಲಿ ಬಿಜೆಪಿಯನ್ನು ತೊರೆದು ಕಾಂಗ್ರೆಸ್ ಸೇರ್ಪಡೆ ಆಗ್ತಕ್ಕಂಥ ಕಾಂಗ್ರೆಸ್ಸಿನ ಒಂದು ಮುಖಂಡರು ಈ ಒಂದು ಗ್ರಾಮದಲ್ಲಿ ಹಾಗೂ ನಂದಿಪುರ ಪಂಚಾಯತಿಯಿಂದ ಬಂದಂಥ ಈ ಒಂದು ಬಿಜೆಪಿಯನ್ನು ಬಿಟ್ಟು ಕಾಂಗ್ರೆಸ್ಸನ್ನು ಸೇರ್ಪಡ್ತಂಥ ಸದಸ್ಯರಿಗೂ ಹಾಗೂ ಈ ಸಭೆಗೆ ಇವತ್ತಿನ ದಿವಸ ಈ ಒಂದು ನಮ್ಮ
ಶೇಖರ್ ಕುರ್ಚಿಗಳೆಲ್ಲ
ದಕ್ಷಿಣ ಮತಕ್ಷೇತ್ರದ ವಿಧಾನಸಭೆಯ ಸದಸ್ಯರಾದಂಥ ಮಾನ್ಯ ಶ್ರೀ ಅಲ್ಲಮಪ್ರಭು ಪಾಟೀಲ್ ಅವರೇ ಹಾಗೂ ಮುಲ್ಗೆ ಸಾಬ್ರೆ ಹಾಗೂ ಡಾಕ್ಟರ್ ಲಿಂಗ ಅವರೇ ಹಾಗೂ ಶರಣು ಭೂಷಣರವರೇ, ಲಾಲ್ ಅಹಮದ್ ಸಾಬ್ರೆ, ಶರೀಫರ್ ಅವರೇ ಹಾಗೂ ದಿನೇಶ್ ಅವರೇ ಹಾಗೂ ಶಾಮರಾಯ್ ಪಾಟೀಲ್ ಅವರೇ, ನೀಲ್ಕಂಠ್ ಮುಲ್ಗೆ ಅವರೇ, ಇವತ್ತಿನ ದಿವಸ ಈ ತಮ್ಮ ಒಂದು ನೇತೃತ್ವದಲ್ಲಿ ನಂದಿಪುರ್ ಹಾಗೂ ಗ್ರಾಮ ಪಂಚಾಯತಿ ನಾಗನಹಳ್ಳಿ ಹಾಗೂ ನಾಗನಹಳ್ಳಿಯಿಂದ ಸೇರ್ಪಡೆ ಆಗ್ತಕ್ಕಂಥ ಸದಸ್ಯರುಗಳ ಒಂದು ಈ ಇವತ್ತಿನ ದಿವಸ ತಮ್ಮ ಎದುರಿಗೆ ನಾವು ಬಿಜೆಪಿಯನ್ನು ಬಿಟ್ಟು ನಮ್ಮ ಸ್ವ ಇಚ್ಛೆಯಿಂದ ಬಿಜೆಪಿ ಒಂದು ಜಾತೀಯತೆಯಿಂದ ಅಥವಾ ಕೋಮುವಾದಿಯಿಂದ ಇದು ರಾಜ್ಯದಲ್ಲಿ ದೇಶದಲ್ಲಿ ಇದು ಯಾರಿಗೂ ಬೇಕಾದಂಥ ಒಂದು ವಿಷಯ.
ಲಾಲ್ ಅಹಮದ್.
ಎಲ್ಲರೂ ಕೂಡ ಅದನ್ನ ಈ ಒಂದು ಕಾಂಗ್ರೆಸ್ಸಿನ ತತ್ವ ಆದರ್ಶಗಳ ಸಿದ್ಧಾಂತಗಳನ್ನು ಒಪ್ಕೊಂಡು ನಾವು ಈ ಕಾಂಗ್ರೆಸ್ಸನ್ನ ಸೇರ್ಪಡೆ ಆಗ್ತಾ ಇದ್ದೇವೆ. ಅದಕ್ಕಾಗಿ
ಇಲ್ಲ, ನಮ್ಮ ಮನ್ಯಾಗ ಸೇರ್ತೀನಿ, ನಾ ನಿಂಗರಾಜನ 3-4 ಮಂದಿ ಇದ್ರೆ ಸಾಕು ನನಗೆ, ಯಾಕೆ ಸುಮ್ಮನೆ ನಾನು ಭಾಳ ಸಂತೋಷ ಆಯ್ತು. ಮನೆಗೆ ನಾವು ಹೋಗಿ ಕರ್ಕೊಂಬರೋಣ ಅಂತ ಹೇಳಿ ನಮ್ಮ ಮನೆಗೆ ನಾವು ಕರ್ಲಿಕ್ಕೆ ಬಂದೀವಿ. ನೀ ಇಲ್ಲೇ ಪಕ್ಷ ಕಟ್ಟಿ ಬೆಳೆದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆಯಾಗಿ, ತಾಲೂಕು ಪಂಚಾಯತ್ ಸದಸ್ಯನಾಗಿ, ಅಧ್ಯಕ್ಷನಾಗಿ ಕೆಲಸ ಮಾಡಿ ಪಕ್ಷ ಸಂಘಟನೆ ಮಾಡಿ ಕೆಲವು ಕಾರಣಾಂತರಗಳಿಂದ ಆಗ್ತವೆ, ತಪ್ಪುಗಳು ಆಗ್ತವೆ. ಆದಾಗ ಏನಪ್ಪ ಅಂದ್ರೆ ಮತ್ತೆ ಮನಸ್ಸು ಮಾಡಿ ನನ್ನ ತಾಯಿ ಪಕ್ಷ ಮಾತೃ ಪಕ್ಷ ಅಂತ ಹೇಳಿ ಇವತ್ತೆಲ್ಲರೂ ವಿಚಾರ ಮಾಡಿ ತಾವೆಲ್ಲ ಬಂದಿದ್ದೀರಿ. ನಮಗೆ ನಮ್ಮ ಪಕ್ಷದ ಅಧ್ಯಕ್ಷರ ವತಿಯಿಂದ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರ ಪರವಾಗಿ ಮತ್ತು ಅಭ್ಯರ್ಥಿಯಾಗಿರ್ತಕ್ಕಂಥ ರಾಧಾಕೃಷ್ಣಜಿಯವರ ಪರವಾಗಿ, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಸಿದ್ದರಾಮಯ್ಯವರು, ನಮ್ಮ ಪಕ್ಷದ DK Shivakumar ಎಲ್ಲ ಮುಖಂಡರ ಪರವಾಗಿ, ಪ್ರಿಯಾಂಕಾ ಖರ್ಗೆಜಿಯವರು, ಶರಣಪ್ರಕಾಶ್ ಪಾಟೀಲರು, ಅಜಯ್ ಸಿಂಗ್ ಅವರು ಕೂಡ ಬರ್ತಾಯಿದ್ರು. ಅವ್ರು ಹೇಳಿದ್ರು ಯಾಕೆ ಬರ್ತೀರಿ ನೀವು ಅಂತೇಳಿ. ಹೀಗಾಗಿ ಏನಪ್ಪ ಅಂದ್ರೆ ನಾವು ಬಂದು ಮನೆಗೆ ಬಂದು ಅವರಿಗೆ ಹಾರ ಹಾಕಿ ನಮ್ಮ ಕಾಂಗ್ರೆಸ್ ಪಕ್ಷದ ಚಿಹ್ನೆ ತುಳಿಸಿ ಏನಪ್ಪ ಅಂದ್ರೆ ದಯಮಾಡಿ ಬರ್ಬೇಕಂತ ಹೇಳಿ ನಾವೆಲ್ಲ ತಮ್ಮೆಲ್ಲರನ್ನ ಏನೇನು ಸೇರ್ಪಡೆ ಆಗಿದ್ದೀರಿ ತಮ್ಮೆಲ್ಲರ ಮನಮುಟ್ಟಿ ಏನಪ್ಪ ಅಂದ್ರೆ ನಾವು ಕೇಳ್ಕೊಳ್ತಾ ಇದ್ದೀವಿ. ನಾವು ಬರಬೇಕು, ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಕೆಲಸ ಮಾಡಿ ಹೆಚ್ಚಿನ ಬಹುಮತವನ್ನು ಕೊಟ್ಟು ಆರಿಸ್ತಕ್ಕಂಥ ಕೆಲಸ ಮಾಡಬೇಕು.